ನಟರಾಜಪ್ಪ ಗಂಜಿನಹಳ್ಳಿ ಸದಸ್ಯರಾಗಿದ್ವಿ. ಈಗ ಕೊನೆಯದಾಗಿ ನನ್ನ ಅಧ್ಯಕ್ಷರು ಮಾಡಿದ್ದಾರೆ.
ಯಾವ ಪಂಚಾಯತಿಗೆ ಅಧ್ಯಕ್ಷರನ್ನ
ತಮ್ಮ ಪಲನೆ ಪಲನಹಳ್ಳಿ ಪಂಚಾಯತಿಗೆ ಅಧ್ಯಕ್ಷರನ್ನು ಮಾಡಿದ್ದಾರೆ. ಈಗ ನನಗೆ ಅಧ್ಯಕ್ಷರನ್ನು ಮಾಡಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ, ನಮ್ಮ ಸದಸ್ಯರಿಗೂ, ನಮ್ಮ ಸಿಬ್ಬಂದಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ.
ತಾವು
ಈಗ ನನಗೆ ಮೊಟ್ಟ ಮೊದಲನೇ ಅವರಿಗೆ ಕೃತಜ್ಞತೆಯನ್ನು ತಿಳಿಸ್ಬೇಕು. ಯಾಕೆಂದರೆ ಅವರು ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಇಲ್ಲೇ ಸುತ್ತಮುತ್ತ ಐದು ಹಳ್ಳಿ ಪಂಚಾಯತಿಗೂ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ನನ್ನೆಲ್ಲ ಗ್ರಾಮಸ್ಥರಿಗೆ, ಗಂಜಿನಹಳ್ಳಿ ಗ್ರಾಮಸ್ಥರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್.
ನಾವು ನೀವು ಅಧ್ಯಕ್ಷರಾಗಿದ್ದಕ್ಕೆ ನಮ್ಮ ಎ ಬಿ ಸಿ ನ್ಯೂಸು ಮತ್ತು ನ್ಯಾಮತಿ ತಾಲೂಕಿನ ಸಾರ್ವಜನಿಕರ ಪರವಾಗಿ ತಮಗೆ ಅಭಿನಂದನೆ ಮತ್ತು ಸ್ವಾಗತವನ್ನು ಕೋರುತ್ತಾ, ತಾವು ಅಧ್ಯಕ್ಷರನ್ನ ಆಯ್ಕೆಯಾಗಿ ಇವತ್ತು ಚೆಂ ಪದಗ್ರಹಣ ಕೂಡ ಮಾಡ್ಕೊಂಡಿದ್ರಿ. ತಮ್ಮ ಅವಧಿ ಎಷ್ಟು ದಿನ ಇರುತ್ತೆ ಏನೋ ಗೊತ್ತಿಲ್ಲ, ಆದರೆ ತಮ್ಮ ಜವಾಬ್ದಾರಿನೂ ಕೂಡ ಅಷ್ಟೇ ಇದೆ ಅಂತಲೂ ಕೂಡ ನಾನು ಭಾವಿಸ್ಕೊಂಡಿದ್ದೀನಿ. ಮೊದಲನೇದಾಗಿ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಸ್ವತ್ತು ಕೊರತೆ ಇದೆ, ಈ ಸ್ವತ್ತು ಕೊಡಿಸಿ ಇನ್ನೂ ಕೊಡಿಸಿಲ್ಲ ಅನ್ನೋದು ನಿಮ್ಮ ಗ್ರಾಮ ಪಂಚಾಯತಿ ಮೇಲೆ ಆಪಾದನೆ ಇರುವಂಥದ್ದು ಆಗಿದೆ. ಆ ಈ ಸ್ವತ್ತು ಕೊಡಿಸುವಲ್ಲಿ ತಮ್ಮ ಜವಾಬ್ದಾರಿ ಯಾವ ತರ ನಿಭಾಯಿಸುವಂಥದ್ದು ಮಾಡ್ತೀರಿ ತಾವುಗಳು ಅನ್ನೋದು?
ಸಾಕಷ್ಟು ಜವಾಬ್ದಾರಿ ಇದೆ ಸರ್. ಸರ್ಕಾರನೂ ಆದೇಶ ಮಾಡಿದೆ ಸರ್. ಈಗ ಈ ಸ್ವತ್ತು ಕೊಡೋದಕ್ಕೆ, ಪಟ್ಟ ಕೊಡೋದಕ್ಕೆ, ಲ್ಯಾಂಡನ್ನು ಎಲ್ಲದೂ ಆದೇಶ ಮಾಡಿದ್ರಿಂದ ನಮಗೆ ಮುಂದೆ ಅನುಕೂಲ ಆಗ್ತದೆ ಸರ್ ಮಾಡೋದಕ್ಕೆ. ಅದನ್ನು ಆದಷ್ಟು ಬೇಗ ಮಾಡಿ ಮುಗಿಸ್ತೇವೆ ಸರ್.
ಇನ್ನೊಂದು ಎರಡನೆಯದು, ನಿಮ್ಮ ಗ್ರಾಮ ಪಂಚಾಯತ್ ನೂತನ ಕಟ್ಟಡವಾಗಿ ಒಂದು ವರ್ಷ ಆಯಿತು ಅನ್ಸುತ್ತೆ, ಅದಕ್ಕೆ ಕಾಂಪೌಂಡಿನ ವ್ಯವಸ್ಥೆ ಇಲ್ಲ.
ಹ್ಞೂ ಹ್ಞೂ ಸರ್.
ಆ ಕಾಂಪೌಂಡಿನ ವ್ಯವಸ್ಥೆ ಆದ್ರೆ ಎಲ್ಲೋ ಒಂದು ಕಟ್ಟಡಕ್ಕೆ ಸೇಫ್ಟಿ ಆಗಿರ್ತದೆ ಅಂತಲೂ ಕೂಡ ಜನ ಮಾತಾಡ್ತಾ ಇದ್ರಿ ಗ್ರಾಮದವರು. ಆ ಕಾಂಪೌಂಡಿನ ವ್ಯವಸ್ಥೆ ಬಗ್ಗೆ ಏನ್ ಮಾಡ್ತೀರಿ ಅಂತ?
ನಮ್ಮ ಎಮ್ ಎಲ್ ಎ ಸಾಹೇಬರು ಶಾಂತನಗೌಡರು ಈಗಾಗಲೇ ಇಪ್ಪತ್ತು ಲಕ್ಷ ಸ್ಯಾಂಕ್ಷನ್ ಮಾಡಿದ್ದಾರೆ ಸರ್. ಆ ಅನುದಾನ ತಂದು ಕಾಂಪೌಂಡ್ ಕಟ್ಟೋದಕ್ಕೆ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದೀವಿ ಸರ್. ಸದ್ಯದರಲ್ಲಿ ಮಾಡಿ ಮುಗಿಸ್ತೇವೆ ಸರ್ ಅದನ್ನು.
ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೂರನೇದು ಪ್ರಶ್ನೆ, ಪಟ್ಟ ಕೊಡಿಸಬೇಕು. ಕೆಲವಾರು ವರ್ಷಗಳ ಹಿಂದೆ ಇನ್ನು ಮನೆಗಳಿಗಿರ್ಬೋದು, ಜಮೀನುಗಳಿಗೆ ಇರ್ಬೋದು, ಪಟ್ಟ ಕೊಡಿಸಿಲ್ಲ ಅನ್ನೋದು ಒಂದು ಕೊರತೆ ಇದೆ. ಅದನ್ನು ಯಾವ ತರ ನಿಭಾಯಿಸ್ತೀರಿ ಅನ್ನೋದು?
ಸರ್, ಸರ್ಕಾರನೇ ಆದೇಶ ಮಾಡಿದೆ ಸರ್ ಈಗ ಪಟ್ಟ ಕೊಡೋದಕ್ಕೆ. ಆದಷ್ಟು ಬೇಗ ಆ ಪಟ್ಟಗಳನ್ನು ಎಲ್ಲರಿಗೂ ಕೊಡಿಸ್ತೇವೆ ಸರ್.
ಕೊನೆಯದಾಗಿ, ಏನು ನಿಮ್ಮ ಗುಡ್ಡಗಾಡು ಭಾಗದಲ್ಲಿ ಇರ್ತಕ್ಕಂಥ ಮುಷನಾಳ ಗ್ರಾಮ ಇದೆ, ಅದು ಹಿಂದುಳಿದ ವರ್ಗ ಇದೆ. ಎಲ್ಲರೂ ಕೂಡ ಹಿಂದುಳಿದ ವರ್ಗದ ಈ ಸರ್ಕಾರಗಳು ನಾವು ಸಹಕಾರ ನೀಡ್ತೇವೆ ಅಂತ ಎಲ್ಲೇ ಒಂದು ಕಡೆ ಬಾಯಿ ಮಾತಿಂದ ರಾಜಕಾರಣಿಗಳು ಹೇಳ್ತಾರೆ. ಅದು ಗುಡ್ಡಗಾಡದಲ್ಲಿ ಇರ್ತಕ್ಕಂಥ ಮುಷನಾಳ ಗ್ರಾಮ ಇನ್ನು ಅಲ್ಲಿ ಏನಂದ್ರೆ ಆ ಮನೆಗಳಿಗೆ ಪಟ್ಟ ಕೊಡಿಸುವಂಥದ್ದು ಇಲ್ಲೇ ಇಲ್ಲ. ಅದರ ಅದರ ಜೊತೆಗೆ ಗುಡ್ಡದಿಂದ ಮಳೆ ಬಂದು ಆ ಮಳೆಯಿಂದ ಗುಡ್ಡ ನೀರು ಬಂದು ಆ ಗ್ರಾಮಗಳ ಡೌನ್ ಇರೋದ್ರಿಂದ ಮನೆಗಳಿಗೆ ನೀರು ನುಗ್ತಾ ಇದೆ ಅಂತೇಳಿ ಆ ಮುಸನಾಳ ಗ್ರಾಮದವರು ಹೇಳ್ತಾ ಇದ್ರು. ಅದಕ್ಕೆ ಯಾವ ತರ ವ್ಯವಸ್ಥೆ ಮಾಡ್ತೀರಿ ಅನ್ನೋದು?
ಸರ್, ಈಗ ನಮ್ಮ ಶಾಂತನಗೌಡರು ನಮಗೆ ಅನುದಾನನ ಹಾಕಿಕೊಡ್ತಾರೆ ಅಂತ ಗ್ಯಾರಂಟಿ ಇದೆ ಸರ್. ಹಾಗೂ ಪಟ್ಟ ಕೊಡೋದಕ್ಕೆ ಅದು ಮುಷಿನಾಲ್ ಗ್ರಾಮಕ್ಕೂ ಆಗೈತೆ. ಅವೆರಡೂ ಕೆಲಸನ ಅವ್ರ ಹತ್ರ ಅನುದಾನ ಹಾಕ್ಸ್ಕೊಂಬಂದು ನಾವು ಮಾಡಿಕೊಡ್ತೀವಿ ಸರ್.
ನೀವು ಪಟ್ಟ ಕೊಡ್ಸೋ ಕೆಲಸ ಮಾಡ್ಬೋದು ಸರ್, ಆದ್ರೆ ಮಳೆ ಬಂದಿರೋ ನೀರು ಆ ಬಡ ವರ್ಗದ ಕೂಲಿ ಕಾರ್ಮಿಕರ ಮನೆಗೆ ನೀರು ನುಗ್ಗಿ ಅವ್ರು ಬೀದಿ ಬರುವಂತ ಸ್ಥಿತಿ ಉದ್ಭವ ಆಗಬಾರ್ದು ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಞೂ
ಅದಕ್ಕೆ ನಿಮ್ಮ ಶಾಸಕರು ಇರ್ಬೋದು, ಇಲ್ಲ ಮೋಸ್ಟ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಚುನಾವಣಾ ಅಧಿಕಾರಿಗಳು ಮತ್ತು ಪಿ ಡಬ್ಲ್ಯೂ ಡಿ ಸಹಾಯಕ ಕಾರ್ಯಪಾಲಕರಾದ ಕಣುವಪ್ಪ ಸರ್ ಇದ್ದಾರೆ.
ಹ್ಞೂ ಬೇಡ, ಹೌದು.
ಅವ್ರ ಎದುರುಗಡೆ ತಾವು.
ಸಂದೇಶ ಏನು ಕೊಡ್ಬೋದಾ ಹೇಗೆ ಅಂತ ಹೇಳಿ.
ಸರ್, ಈಗ ಅದಕ್ಕೆಲ್ಲ ನಮ್ಮ ಗೌಡರು ನಮಗೆ ಅನುದಾನ ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಐತಿ. ಹಾಗೂ ನಮ್ಮ P W D sir engineer Kanappa sir ಇದ್ದಾರೆ, ಅವ್ರ ಮುಖಾಂತರನೇ ಅವ್ರನ್ನ ಭೇಟಿಯಾಗಿ, ನಮ್ಮ ಸದಸ್ಯರ ಮುಖಾಂತರ ಭೇಟಿಯಾಗಿ, ಗ್ರಾಮಸ್ಥರ ಮುಖಾಂತರ ಭೇಟಿಯಾಗಿ ಅನುದಾನ ತಂದು ನಮ್ಮ ಸಾಹೇಬ್ರು ಹಿಡ್ಕೊಂಡು ಆ ಕೆಲಸ ಮಾಡಿಕೊಡ್ತೇವೆ ಅಂತೇಳಿ ಭರವಸೆ ಕೊಡ್ತೀವಿ ಸರ್.
ನಮಸ್ತೆ.
ನಮಸ್ತೆ ಸರ್.
ಸರ್ ನಮಸ್ತೆ. ಈ ನೂತನ ಅಧ್ಯಕ್ಷರು ಆ ಮುಸನೇಳು ಗ್ರಾಮದಲ್ಲಿ ಮಳೆ ಬಂದ್ರೆ ಆ ಗುಡ್ಡದಿಂದ ಏನು ಇಳಿಜಾರಲ್ಲಿ ಆ ಗ್ರಾಮ ಐತಿ, ಆ ಗ್ರಾಮಕ್ಕೆ ಬಡ ವರ್ಗದ ಮನೆಗಳಿಗೆ ಹೋದ್ರೆ ಬಹಳ ತೊಂದರೆ ಆಗ್ತಿದೆ ಅಂತ ಹೇಳ್ತಿದ್ರು ಸರ್. ತಾವು ಕೂಡ ಎದುರುಗಡೆ ಇದ್ದೀರಿ. ಆ ನೀರನ್ನ ತಡೆಗೋಡೆ ಮಾಡುವಂಥದ್ದು ಕಟ್ ಮಾಡ್ಬೇಕು, ತಡೆಗೋಡೆಯನ್ನು ನಿರ್ಮಾಣ ಮಾಡಿ ಅದನ್ನ ಸಾರ್ವಜನಿಕರಿಗೆ ತೊಂದರೆ ಆಗೋದನ್ನ ಏನು ನಿಭಾಯಿಸ್ಬೋದು ಹೇಗೆ ಸರ್ ಅಂತ ಹೇಳಿ.
ಇಲ್ಲ, ನಾನು ಸ್ಥಳ ಪರಿವೀಕ್ಷಣೆ ಮಾಡಿ ಆ ಗುಡ್ಡದಿಂದ ಬಸಿ ಆ ಗುಡ್ಡದಿಂದ ಬಸಿ ನೀರೇನು ಮನೆಗಳಿಗೆ ಬರ್ತದೆ ಅದ್ರ ಬಗ್ಗೆ ಕೂಲಂಕುಷವಾಗಿ ತಪಾಸಣೆ ಮಾಡಿ ವರದಿ ಕೊಟ್ಟು ಅಲ್ಲೇನಾದರೂ ಪ್ರೊಟೆಕ್ಷನ್ ವಾಲ್ ಮಾಡ್ಬೋದಾ ಅಥವಾ ಏನಾದರೂ ಬೇರೆ ಫ್ಲಡ್ ವರ್ಕ್ಸ್ಗಳಿಗೆ ಯಾವುದಾದ್ರು ಸೇರಿಸ್ಬೋದಾ ಅನ್ನೋ ವಿಷಯವನ್ನು ನಾನು ಮಾನ್ಯ ಶಾಸಕರ ಗಮ್ನಕ್ಕೆ ತಗೊಂಬಂದು ಅದಕ್ಕೆ ಎಷ್ಟು ಅನುದಾನ ಬೇಕಾಗುತ್ತೆ ಅಂತ ಪ್ಲ್ಯಾನ್ ಆ್ಯಂಡ್ ಎಸ್ಟಿಮೇಟ್ ಮಾಡಿ ರೆಡಿ ಮಾಡಿಕೊಟ್ಟು ಆ ಒಂದು ಒಂದು ಸಮಸ್ಯೆನ ಬಗೆಹರ್ಸೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ.
Thank you sir, thank you.